ಪುತ್ತೂರು ಮತ್ತು ಕಡಬ ಗ್ರಾಮಾಂತರ ಪ್ರದೇಶದ ಗ್ರಾಮ ಪಂಚಾಯತ್ಗಳಲ್ಲಿ ಸಲ್ಲಿಸುವಂತಹ ಏಕನಿವೇಶನ ವಿನ್ಯಾಸ ಅನುಮೋದನೆ ಕುರಿತ ಅರ್ಜಿಗಳಿಗೆ ಸಂಬಂಧಿಸಿ ನಾಲ್ಕು ಕೆ ನಿಯಮಾವಳಿಗಳು ಜಾರಿಯಾಗಿರುವ ಮೊದಲು ಪ್ರಾಧಿಕಾರಕ್ಕೆ ಸಲ್ಲಿಕೆಯಾಗಿರುವ ಅರ್ಜಿಗಳ ವಿಲೇವಾರಿಯ ಅದಾಲತ್ ಸೆಪ್ಟೆಂಬರ್ ಮೂವತ್ತರಂದು ಶಾಸಕರ ಕಚೇರಿಯ ಸಭಾಂಗಣದಲ್ಲಿ ನಡೆಯಿತು. ಶಾಸಕ ಅಶೋಕ್ ಕುಮಾರ್ ರೈ ದೀಪ ಪ್ರಜ್ವಲಿಸಿ ಉದ್ಘಾಟಿಸಿ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಯೋಜನಾ ಪ್ರಾಧಿಕಾರದಿಂದ ಕಡತ ವಿಲೇವಾರಿ ಕಾರ್ಯಾಗಾರ ಆಯೋಜಿಸಲಾಗಿದೆ. ಏಕನಿವೇಶನ ನಕ್ಷೆ ಈ ಮೊದಲು ಗ್ರಾಮ ಪಂಚಾಯತ್ನಲ್ಲಿ ನಡೀತಾ ಇತ್ತು. ಅಲ್ಲಿ ಇದು ರಾಜಕೀಯವಾಗಿ ದುರ್ಬಳಕೆ ಆಗ್ತಾ ಇತ್ತು. ಬಳಿಕ ಕೋರ್ಟ್ ಆದೇಶದ ಪ್ರಕಾರ ಪ್ರಸ್ತುತ ನಗರ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಕಾರ್ಯ ನಡೀತದೆ ಎಂದರು. ಇನ್ನು ದಕ್ಷಿಣ ಕನ್ನಡದಲ್ಲಿ ಭೌಗೋಳಿಕವಾಗಿ ವಿಭಿನ್ನವಾಗಿ ಇರುವಂತಹ ಪ್ರದೇಶ, ಹಾಗಾಗಿ ಲೇಔಟ್ ಮಾಡುವಾಗ ಮನೆ ಕಟ್ಟುವ ಸಂದರ್ಭದಲ್ಲಿ ಸರಿಯಾದ ಪ್ಲಾನಿಂಗ್ ಮಾಡದ ಕಾರಣ ಈ ಕಾನೂನು ಬಂದಿದೆ. ಇದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಇದು ಸಹಾಯವಾಗಲಿದೆ. ಕನ್ವರ್ಷನ್ ಸಿಂಗಲ್ ಸೈಟ್ ಮಾಡದಿದ್ರೆ ಮನೆ ಕಟ್ಟಲು ಸಾಧ್ಯ ಇಲ್ಲ. ಆದ್ದರಿಂದ ಇದು ನೀವು ಮಕ್ಕಳಿಗೆ ಮಾಡಿದ ಆಸ್ತಿಯಾಗದೆ ಅದು ಮಕ್ಕಳಿಗೆ ಹೊರೆಯಾಗ್ತದೆ ಎಂದರು. ಪೂಡಾದಿಂದ ಮಾಡಿದ ಇಂದಿನ ಅದಾಲತ್ನಲ್ಲಿ ಪುತ್ತೂರು ಮತ್ತು ಕಡಬ ಸೇರಿ ಸುಮಾರು ಐನೂರ ಐವತ್ತಾರು ಫೈಲ್ಗಳು ಬಾಕಿ ಇತ್ತು. ಕಡತಗಳಿಗೆ ಸಂಬಂಧಿಸಿದವರನ್ನ ಸಂಪರ್ಕಿಸಿದಾಗ ಇದರಲ್ಲಿ ಇನ್ನೂರ ಐವತ್ತಾರು ಕಡತಗಳ ದಾಖಲೆಗಳು ಬಂದಿದ್ದು, ಅದನ್ನ ಇಂದು ವಿಲೇವಾರಿ ಮಾಡಲಾಗ್ತಾ ಇದೆ. ಸದಸ್ಯ ಕಾರ್ಯದರ್ಶಿ ಹಾಗೂ ಅಧಿಕಾರಿಗಳು ವಿಲೇವಾರಿ ಮಾಡಿ ಆದೇಶ ಪಡೆದುಕೊಂಡು ಹೋಗಬಹುದು ಎಂದು ಹೇಳಿ ಅದಾಲತ್ ಕೈಗೊಂಡ ನಗರ ಯೋಜನಾ ಪ್ರಾಧಿಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದರು. ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಮಲ ರಾಮಚಂದ್ರ ಮಾತನಾಡಿ, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡ ಸಂದರ್ಭದಲ್ಲಿ ಸಿಂಗಲ್ ಸೈಟ್ ಒಂಬತ್ತು ಬಾರ್ ಹನ್ನೊಂದು ಅರ್ಜಿಗಳು ಬಹಳಷ್ಟು ಬಾಕಿ ಇತ್ತು. ಏಕವಿನ್ಯಾಸ ನಕ್ಷೆ ಅನುಮೋದನೆಗೆ ಸರ್ಕಾರ ಕೆಲವು ಬದಲಾವಣೆಯನ್ನು ಕೂಡ ತಂದಿತ್ತು.
ವಹಿಸಿಕೊಳ್ಳುವ ಹೊತ್ತಿಗೆ ಬಹಳಷ್ಟು ನೈನ್ ಲೆವೆನ್ನ ಅರ್ಜಿಗಳು ಮತ್ತು ಸಿಂಗಲ್ ಸೈಟ್ನ ಅರ್ಜಿಗಳು ಇಲ್ಲಿ ಪೆಂಡಿಂಗ್ ಆಗಿತ್ತು. ಇದು ಆದ ನಂತರ ನಾನು ಅಧಿಕಾರವನ್ನು ವಹಿಸಿಕೊಂಡಾಗ ನನಗೆ ಈ ನಗರ ಯೋಜನಾ ಪ್ರಾಧಿಕಾರದ ಬಗ್ಗೆ ಯಾವುದೇ ರೀತಿಯ ಅನುಭವಗಳಿರಲಿಲ್ಲ. ನನಗೆ ಅನುಭವ ಇದ್ದದ್ದು ಕೇವಲ ಜನರ ಕೆಲಸ ಮಾಡುವ ಬಗ್ಗೆ, ಜನರಿಗೆ ಪ್ರತಿಸ್ಪಂದನೆ ಮಾಡುವ ಬಗ್ಗೆ, ಜನರ ಜೊತೆಗೆ ಬೆರೆಯುವ ಅನುಭವ ಇತ್ತು ಬಿಟ್ಟರೆ ಇದರ ಯಾವುದೇ ಕಾನೂನಿನ ಅನುಭವಗಳು ಇರಲಿಲ್ಲ. ಆದರೆ ನಿಧಾನವಾಗಿ ಇವುಗಳನ್ನು ಒಂದೊಂದಾಗಿ ತಿಳ್ಕೊಳ್ತಾ ಇದನ್ನು ನಾನು ಇವತ್ತು ಕೂಡ ಕಲಿತಾ ಇದ್ದೇನೆ. ಈ ಕಲಿಯುವ ಪ್ರಕ್ರಿಯೆಯಲ್ಲಿ ಒಂದೊಂದಾಗಿ ನೋಡ್ತಾ ಹೋದ ಹಾಗೆ ಬಹಳಷ್ಟು ಬಹಳಷ್ಟು ಸಮಸ್ಯೆಗಳು ಇದರಲ್ಲಿ ಇರುವುದು ನನ್ನ ಗಮನಕ್ಕೆ ಬರ್ತದೆ. ಇದರ ನಂತರ ಈ ಸಂದರ್ಭದಲ್ಲಿ ಸರ್ಕಾರ ಒಂದು ಅಮೆಂಡ್ಮೆಂಟ್ ಮಾಡ್ತದೆ. ಈ ನೈನ್ ಲೆವೆನ್ ನಿವೇಶನದ ವಿನ್ಯಾಸ ನಕ್ಷೆಯ ಅನುಮೋದನೆಗೆ ಒಂದಷ್ಟು ಬದಲಾವಣೆಗಳನ್ನು ಮಾಡ್ತದೆ, ಕಾನೂನಿನಲ್ಲಿ ಬದಲಾವಣೆಗಳನ್ನು ಮಾಡ್ತದೆ. ಯಾವುದು ಇದು? ನಾನು ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ಒಂದು ಎರಡು ತಿಂಗಳಾಗುವಾಗ ಈ ಬದಲಾವಣೆ ಆಗ್ತದೆ. ಈ ಬದಲಾವಣೆ ಆದಾಗ ಒಂದಷ್ಟು ಗೊಂದಲಗಳು ಕೂಡ ಉಂಟಾಗ್ತದೆ. ಇದರಲ್ಲಿ ನಾವು ಏನು ಮಾಡಬೇಕು, ಏನು ಬದಲಾವಣೆ ತಂದಿದೆ ಅಂತ ಹೇಳಿದರೆ, ನಾವು ಜಿ ಪಿ ಎಸ್ ಆಧಾರಿತವಾದಂತಹ ನಾಲ್ಕು ಫೋಟೋಗಳು ನಮ್ಮ ಮನೆಯ ಸೈಟಿನ ನಾಲ್ಕು ಭಾಗಗಳಿಂದ ಅದನ್ನು ತೆಗಿಬೇಕು. ಆಮೇಲೆ ಒಂದು ಡಿಮಾರ್ಕೇಶನ್ ಪ್ಲ್ಯಾನ್ ಮಾಡಬೇಕು. ಅಂದರೆ ನಮ್ಮ ಸೈಟಿನ ಸುತ್ತದ ಒಂದು ಎರಡು ಕಿಲೋಮೀಟರ್ ಸುತ್ತಳತೆಯ ಏನು ಅಲ್ಲಿ ಏನಿದೆ, ಅಲ್ಲಿ ಕೆರೆಗಳೆಷ್ಟಿದೆ, ಅಲ್ಲಿ ಬಾವಿ ಎಷ್ಟಿದೆ, ಆ ಅಲ್ಲಿನ ಪರಿಸ್ಥಿತಿ ಹೇಗೆ ಇದೆ ಅನ್ನುವಂಥ ಒಂದು ಪ್ಲ್ಯಾನನ್ನು ಮಾಡಬೇಕು. ಆಮೇಲೆ ರಸ್ತೆ, ಆ ನಮ್ಮ ನಿಮ್ಮ ಸೈಟಿಗೆ ಹೋಗುವಂಥ ರಸ್ತೆಯ ಅಗಲ ಅದು ಸುಮಾರು ಹನ್ನೊಂದು ಮೀಟರ್ನಷ್ಟು ಅಗಲ ಇರಬೇಕು ಅನ್ನುವಂಥ ಕೆಲವೊಂದು ಕಾನೂನನ್ನು ಭವಿಷ್ಯದ ದೃಷ್ಟಿಯಿಂದ, ಭವಿಷ್ಯದಲ್ಲಿ ಒಳ್ಳೆಯದಾಗಬೇಕು, ಭವಿಷ್ಯದಲ್ಲಿ ಎಲ್ಲ ಮನೆಗಳು ಏನು ಆಧುನಿಕ ಮನೆಗಳು ಅದು ಪ್ಲ್ಯಾಂಡ್ ಆಗಿ ನಡಿಬೇಕು ಅನ್ನೋ ಉದ್ದೇಶದಿಂದ ಇಷ್ಟು ಕಾನೂನುಗಳನ್ನು ರೂಪಿಸ್ತದೆ. ಆಗ ಒಂದಷ್ಟು ಮತ್ತೆ ಪುನಃ ಗೊಂದಲಗಳಾಗ್ತದೆ. ಅದರ ಬಗ್ಗೆ ನಮ್ಮ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಆಗ್ತದೆ. ಹೀಗೆ ಒಂದಷ್ಟು ದಿವಸ ಹೋಗ್ತದೆ. ಹೀಗಾಗಿ ಮೊನ್ನೆಯ ಪರಿಸ್ಥಿತಿ, ಈಗ ಸುಮಾರು ಎರಡು ತಿಂಗಳು ಹಿಂದೆ ಇಲ್ಲಿ ಏನು ಅಂತ ಹೇಳಿದರೆ, ಸುಮಾರು ಒಂದು ಒಂದು ನಮಗೆ ಸುಮಾರು ಎಂಟುನೂರಕ್ಕೂ ಹೆಚ್ಚು ಫೈಲ್ಗಳು ಬಂದದ್ರಲ್ಲಿ ನಾವೊಂದು ಐವತ್ತೇಳು ಶೇಕಡ ಅಂದರೆ ಒಂದು ನಾನ್ನೂರರಷ್ಟು ಫೈಲುಗಳನ್ನು ನಾವು ಇಲ್ಲಿ ಅನುಮೋದನೆ ಕೊಟ್ಟಿರ್ತೇವೆ. ಈ ಅನುಮೋದನೆ ಆಗಿದ್ದರೆ ಸುಮಾರು ಎರಡು ಪುತ್ತೂರು ಮತ್ತು ಕಡಬಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಐನೂರ ಐವತ್ತ ಆರು ಫೈಲುಗಳು ಹಿಂಬರಹವನ್ನು ನೀಡಿ ಅವರಿಗೆ ನೈನ್ ಲೆವೆನ್ಗೆ ನಿಮ್ಮ ದಾಖಲೆಗಳ ಕೊರತೆ ಇದೆ, ನೀವು ನಮಗೆ ದಾಖಲೆಗಳನ್ನು ಕೊಡಿ ಅಂತ ಅವರಿಗೆ ಹಿಂಬರಹವನ್ನು ಕೊಟ್ಟಿರ್ತೇವೆ. ಕೇವಲ ಇವತ್ತಿನ ಪರಿಸ್ಥಿತಿ ನೋಡಿದರೆ ಕೇವಲ ಇಪ್ಪತ್ತು ಫೈಲ್ಗಳು ಇಲ್ಲಿ ಪೆಂಡಿಂಗ್ ಇದೆ, ಯಾವುದೇ ಕ್ರಮವನ್ನು ಜರುಗಿಸದೆ. ಅದು ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಈಚೆಗೆ ನಮಗೆ ನೀಡಿದಂತಹ ಸುಮಾರು ಇಪ್ಪತ್ತು ಫೈಲ್ಗಳು ಯಾವುದೇ ಕ್ರಮ ವಹಿಸದೆ ಪೆಂಡಿಂಗ್ನಲ್ಲಿದೆ. ಯಾಕೆ ಹೇಳಿದರೆ ಹಿಂದಿನ ಫೈಲ್ಗಳ ಒತ್ತಡದ ಕಾರಣದಿಂದ. ಹಾಗಾಗಿ ಬಹಳಷ್ಟು ಫೈಲ್ಗಳನ್ನು ನಾವು ಒಂದು ಮಟ್ಟಿಗೆ ವಿಲೇವಾರಿ ಮಾಡಿದ್ದೇವೆ. ಅಂದರೆ ಐವತ್ತ ಏಳು ಶೇಕಡದಷ್ಟು ಫೈಲ್ಗಳು, ಅಂದರೆ ಅರ್ಧಕ್ಕಿಂತ ಹೆಚ್ಚು ಫೈಲ್ಗಳನ್ನು ವಿಲೇವಾರಿ ಮಾಡಿ ಆಗಿದೆ. ಸುಮಾರು ನಲವತ್ತು ಶೇಕಡದಷ್ಟು ಫೈಲುಗಳಿಗೆ ಹಿಂಬರಹವನ್ನು ನೀಡಿ ನೀವು ದಾಖಲೆಗಳು ಕೊಟ್ಟದ್ದು ಕೊರತೆ ಇದೆ, ಅದನ್ನು ಪೂರೈಕೆ ಮಾಡಿ ಅನ್ನುವುದನ್ನು ಮಾಡಿ ಅದನ್ನು ವಿಲೇ ಮಾಡಿದ್ದೇವೆ. ಇಪ್ಪತ್ತು ಫೈಲ್ಗಳು ಪೆಂಡಿಂಗ್ ಇದೆ. ಈ ದಾಖಲೆಗಳ ಕೊರತೆಯಿಂದ ಇರುವಂತಹ ನಲವತ್ತು ಶೇಕಡ ಫೈಲ್ಗಳನ್ನು ವಿಲೇವಾರಿ ಮಾಡುವುದು ಹೇಗೆ ಅನ್ನುವ ಪ್ರಶ್ನೆ ಬಂದಾಗ ನಮ್ಮ ಸದಸ್ಯ ಕಾರ್ಯದರ್ಶಿಯವರು ಒಂದು ವಿನೂತನ ಕಾರ್ಯಾಗಾರವನ್ನು ಮಾಡುವ ಅನ್ನುವಂಥ ಒಂದು ಪ್ರಯೋಗವನ್ನು ನಮ್ಮ ಮುಂದೆ ಇಟ್ಟರು. ಅಂದರೆ ಒಂದು ಅದಾಲತ್ ಮಾಡುವ, ಜನರನ್ನ ಸಂಪರ್ಕ ಮಾಡಿ ಯಾರದ್ದೆಲ್ಲ ಫೈಲ್ ಹಿಂಬರಹವನ್ನು ಕೊಟ್ಟ ನಂತರ ಇದನ್ನು ಇದಕ್ಕೆ ಫೈಲಿಗೆ ಹಿಂಬರಹದ ಆಧಾರದಲ್ಲಿ ದಾಖಲೆಗಳನ್ನು ಕೊಡಲಿಲ್ಲ, ಅವರನ್ನೆಲ್ಲ ಸಂಪರ್ಕ ಮಾಡುವ, ಸಂಪರ್ಕ ಮಾಡಿ ದಾಖಲೆ ಕೊಡಿ ಅಂತ ಕೇಳಿ ಒಂದು ಅದಾಲತ್ ಮಾಡಿ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಫೈಲ್ಗಳನ್ನು ಒಂದೇ ಒಂದೇ ದಿವಸದಲ್ಲಿ ವಿಲೇವಾರಿ ಮಾಡುವಂಥ ಒಂದು ವಿಶೇಷ ಒಂದು ಒಂದು ಥಾಟನ್ನು ನಮಗೆ ಕೊಟ್ಟರು. ಇದು ನಮಗೆ ಎಲ್ರಿಗೂ ಬಹಳ ಇಷ್ಟ ಆಯಿತು. ಜೊತೆಗೆ ಅದನ್ನು ಶಾಸಕರ ಅಲ್ಲಿಗೆ ಹೋಗಿ ಅವರ ಜೊತೆಗೆ ನಾವು ಇದನ್ನು ಚರ್ಚೆ ಮಾಡಿದಾಗ ಶಾಸಕರು ಬಹಳ ಪ್ರೀತಿಯಿಂದ, ಬಹಳ ಸಂತೋಷದಿಂದ ಇದಕ್ಕೆ ಒಪ್ಪಿ ಅವರು ಇದಕ್ಕೆ ಬೇಕಾದಂಥ ಎಲ್ಲ ಸಲಹೆ ಸೂಚನೆಗಳನ್ನು ನಮಗೆ ನೀಡಿದರು. ಈ ಪ್ರಕಾರವಾಗಿ ಕಳೆದ ಹತ್ತು ಹದಿನೈದು ದಿವಸದಿಂದ ಇದನ್ನು ಅತ್ಯಂತ ಸೀರಿಯಸ್.